ಈಗ ನೋಡ್ರಿ, ನಾವು ಊಟ ಮಾಡಿ ನಮ್ಮ ದೊಡ್ಡಮ್ಮರ ಮನೆಗೆ ಬಂದಿರಿ. ಇವತ್ತು ಮುಂತಾನು ಬಂದಾಳ್ರಿ ಇಲ್ಲಿ. ಯಾವಾಗ ಬಂದಿ ಮುಂತ?
ಒಂದ್ ಸ್ವಲ್ಪ ಹೊತ್ತು ಆತ್ವ.
ಹೌದನ್ನ? ಯಾರೇ ಬಂದ್ರೆ?
ದುಡ್ಡು ಬಂದಿದ್ದ ಕರೆಯಕ ನಾನು ಸೇರ ಬಂದ್ವಿ.
ಹೌದನ್ನ? ದುಡ್ಡು ಹೇಳಿದ್ದೆ ನಿನ್ನೆ, ನಾ ಮುಂಜಾನೆ ಹೋಗ್ಕಿಂಬ ಕರ್ಕೊಂಬರಕ ಅಂತಂದೇಳಿ, ಕರ್ಕೊಂಬಾರಪ್ಪ ಅಂದೆ.
ಅವ ನಿನ್ನೆ ಮತ್ತ ಅಲ್ಲಿ ಎಮ್ನೂರ್ಗೊಂದು ಹೋಗಿದ್ವಲ್ಲ, ಸೈರನ್ ಸತ್ರಿ ಕೊಟ್ಟು ಬಂದ್ವಿ.
ಹ್ಞೂ, ಎಲ್ಲರೂ ಹೋಗಿದ್ರೆ?
ಹಾ, ಅವ್ರ ರೇಷ್ಮಾರ್ ಇದ್ದಿದ್ದಿಲ್ಲ, ಊರ್ಗ್ ಹೋಗಿದ್ರೆ.
ಹ್ಞೂ
ಚಾಚಿ ಕರ್ದಿಲ್ ತೋರ್ವ, ಈಗ ಹೋಗಿ ಬರ್ರಿ ಅಂದ್ರೆ.
ಹ್ಞೂ
ಮತ್ ಮನಿನ ಬಳಕಿತ್ತು, ಹಾಸಿಗೆ ನೀರ್ ಹಾಕಿದ್ದೆ.
ಹೌದು ಬಿಡು.
ಮತ್ತೊಮ್ಮೆ ಏನ್ ಇದು ಮಾಡೋದು, ಈಗ ಮಡಿಗೆ ಎತ್ತಿಗೆ ಅಂದ್ ಹೋಗಾಕತ್ತು ಸತ್ರಿ ಕೊಟ್ಟು ಬಂದ್ವಿ.
ಹೆಂಗೈತೆ ಅಲ್ಲಿ ಗದ್ಲ ಯಮ್ನೂರಾಗ?
ಏ ಅಪ್ಪ, ಜಗ್ಗಿ ಗದ್ಲಿತ್ತವ.
ಹಳದ ನೀರು ಇದಾವನ?
ಅದಾವ್.
ಭಾಳ ಅದಾವ, ಹರಿತಾವ ನಿಂತಾವ?
ನೀರ್ ಅದಾವ ಒಂದ್ ಮೊಣಕಾಲ್ ಮಟ್ಟ. ಏ ಹರಿತಾವ ನೀರ್, ಸ್ವತಃ ಹರಿತಾವ, ಒಂದ್ ಕಲ್ ನಿಲ್ಲಂಗಿಲ್ಲ ಅಂತ.
ಹ್ಞೂ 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 ಚಲೋ ಅದ.
ಇದ್ದು ಚಲೋ ಇತ್ತು.
ಏನಂತಮ್ಮೆ? ಹ್ಞೂ ಇಲ್ಲಿ ನೋಡ್ರಿ, ಈಗ ನವಾಜ್ ಹೋಗಿ ನಿಂಬೆ ಹಣ್ಣು ಏನರ ಕೊತ್ತಂಬರಿ ಅಲ್ಲ ಎಲ್ಲ ತೊಗೊಂಬಂದಾರ. ಎಲ್ಲಿ ಬಂದಾನ ಕಾದರ್ ಮಾಮ?
ದುಡ್ಡು ಇವ್ರಿಗೆ.
ನವಾಜ ಎಲ್ಲ ಕಾದರ್ ಮಾಮ? ಹಾಂ, ಏನು ಸೀರೆ ಗೀರೆ ಕೊಟ್ಟೋಗಿ ಬಂದ ಏನೈತೆ?
ಮುಂಜಾನೆ ಅಂದಿದ್ದು ತಗೋಪ್ಪ, ಯಾವಾಗನಪ್ಪ ಯಾವಾಗ ಫಸ್ಟ್ ಸೀರೆ ಕೊಡು, ನಾನು ಬ್ಲೌಸ್
ಸೀರೆ ಕೊಟ್ಟೋಗಿ ಬಂದಾನ.
ಮತ್ ಹೋಗಿ ಬರ್ಬೇಕಿಲ್ಲ ನೀನು.
ಹೊಲ್ಸ್ಕೊಬೇಕಂತ.
ಓ ಎಲ್ಲ ಅಲ್ಲ,
ಬಂದ್ ನೋಡಿ ನೀನು ಸಿಗುತ್ತಾ?
ಅಯ್ಯ ಬಾರಪ್ಪ.
ಬಂದ ಬಂದ ಕುಂದೂರು
ಅಲ್ಲ, ಅದನ್ನ ಯಾಕೆ ತರಕ್ಕೆ ಯಾಕೆ ಇಲ್ಲಿ ಮಾಡ ಬಂದಿಲ್ಲಪ್ಪ? ಅವತ್ತ ತರಕ್ ಬರ್ತದಲ್ಲ ಬಿಸ್ಲಾಗ.
ನೀನ್ ಏನಂದೆ ಅದು ಫೋನ್ ಮಾಡಿದಾಗ? ಅವ್ರ ಬ್ಲೌಸ್ ಹೊಲ್ಸ್ಕೊಬೇಕಂತ ಇಲ್ಲ.
ಆಯ್ತಾರ ದಿನ ಬಾರಪ್ಪ, ನೀವು ಸಂಜೆ ಮುಂದೆ ಹಬ್ಬಕ್ಕೆ ಬಂದಂಗ ಆಕತಿ ಅಂದ ನಾ ಅಂದೆ.
ಏ ಚಾಲತ್ತಲ್ಲಿ.
ಇವನ್ ಕೊಡಕ ಅಲ್ಲಿಂತ್ರ ಇಲ್ಲಿ ಮಠ ಬಂದಾನ. ಹೌದು ಬಿಡ.
ಭಾರಿ ಐತಲ್ಲ, ಚಂದ ಐತಿ.
ಹ್ಮ್
ಏ ಚಾಲೆದ.
ಚಾಚಿಗ್ ತಗೊಂಬಂದಿದ್ನಲ್ಲ ಒಂದ್ಸರಿ ನಾನು ದೀಪಾವಳಿಗ ಆಟ
ಬೇಷ ಬಿಡು, ಬಂದದ್ದು ಬೇಷ.
ಚಂದ ಐತಿ ಮತ್ತ.
ಹ್ಮ್ ಚೆನ್ನಾತ.
ಆಮೇಲೆ ಅಂತ ಐದು ಗಂಟೆ ಏಳು ಗಂಟೆಗೆ ಅಂತ ಊಟ ಮಾಡ್ಕೊಂಡು ಹೋಗೋಣ ಬಿಡಲ್ಲ.
ಆ ಕಾಣ್ತೈತಿ
ಅದ ಹೋಗು, ಒಂದ್ ತಾಸು ಲೇಟಾಗಿ ಹೋಗು, ಊಟ
ಹ್ಮ್
ಚಂದ ಆತ.
ಮಾಡಿ
ನಮ್ ತಮ್ಮ ತಂದಿದ್ ನಾನ ಉಪಯೋಗ ಮಾಡ್ತೀನಿ.
ನೀ ರಜೆ ಮಾಡಬೇಡ.
ಚಲೋ ಆಯ್ತಾ?
ಚಲೋ ಆತ, ಕಲರ್ ಚಂದ ಐತಲ್ಲ.
ಹ್ಮ್
ಅಲ್ಲಪ್ಪ, ಮತ್ ಹುಡ್ರಿಗೆ ಯಾರು ತರ್ಬೇಕ? ಹುಡ್ರಿಗೆ
ಹಾ, ಎಲ್ಲಿ ತರ್ತೀನಿ ಹೋಗು.
ಇದ್ದಿದ್ರ ಕಾಲ್ ಚಾಚೋಕನ.
ಅಷ್ಟು ಕೂಡ ಮೂವರು ಅದನ್ನ ಹೊತ್ಕೊಂಡ್ಬಿಟ್ರೆ ಆಗೋತ ರಂಜಾನ್ ಹಬ್ಬ. ನಾನು ನನ್ನ ಮಕ್ಳು ಅದೆಲ್ಲ ಅಪ್ಪೆ. ಏನು ಮಾಡಕತ್ತಿದ್ದಪ್ಪ ನಿನ್ನ ಮಗ? ಬಸ್ಸೆ ಉಣಾಕತ್ತಿದ್ನ? ಒಗ್ಗರಣೆ ಬಸ್ಸೆ
ಅಯ್ಯ ದುಡ್ಡಿ ಮುತ್ತ ಬಂದ ಮಮ್ಮಿ.
ದುಡ್ಡು ಎಳೆ ಅದಲ್ಲ ಕಾಯಿ ಪಲ್ತಲ್ಲ, ಪಲ್ಯ ಚಲೋ ಆಗಲ್ಲ.
ಹೋಲ್ ಬಿಡ್ರೆ ಬಿಸ್ಲಾಗ ಏನಾಗ ಚೆನ್ನಾಗಿ
ಲಾಳೆ ಲಾಳೆ ಆಗತ್ಲ ಅದು ಪಲ್ಯವ.
ಇವ ಸುಮ್ಮನೆ ಅದು ಒಣದೆ ಹಾಕಂತ್ರ ಬಿಡ್ರಿ ಅಂತ.
ನೋಡಲ್ಲ, ಎಳಕ್ಲ ಅದಾವ.
ಬ್ಯಾಡ ಬಿಡ.
ಎಲ್ಲಿ ತಮ್ಮಂದಿಲ್ಲ?
ಇಲ್ಲಿ ಭೈರವ ಅಂಗಡಿ ಹತ್ರ ಅಂಗಡಿ ಐತಲ್ಲ.
ಹಾಂ, ಪೂರ್ಣಿ.
ಸುಮ್ಮನೆ ಪಟ ಪಟ ಹೆಚ್ಚೆ, ಟೈಮ್ ನಾಲ್ಕೂವರೆ ಆಗ ಬಂತೆ. ಆಲ್ ರೈಟ್, ನೋಡ್ರಿ ಈಗ ಒಳಗೆ ಕೈಪಲ್ಲಿ ಹಚ್ಚೋದು ಸ್ವಚ್ಛ ಮಾಡ್ಕೊಳ್ಳೋದೆಲ್ಲ ಕಂಪ್ಲೀಟ್ ಆಯ್ತು ರೀ. ಈಗ ಇಲ್ಲಿ ಏನ್ರಿಪ್ಪ ಅಂದ್ರೆ ಒಲಿ ರೀ, ಅಡುಗೆ ಮಾಡಕ್ಕೆ ಒಲಿ ರೆಡಿ ಮಾಡ್ಕೊಳಕತ್ತಾರೆ ಸುಮನರ ಮಾಮವ್ರು.
ಕುಂದಿರ್ತೈತೆ ಕರೆಕ್ಟ್.
ಹ್ಞೂ ನೋಡ್ರಿ, ಫೈನಲ್ ಈಗ ಒಲಿ ಅಂತೂ ರೆಡಿ ಆತೆ. ಈಗ ಏನ್ರಿಪ್ಪ ಅಂದ್ರೆ ಪಟ ಪಟ ನೀರು ಹಚ್ಕೊಂತ ಡಬರಿ ತೊಳಿಬೇಕು. ಆಮೇಲೆ ಇನ್ನೊಂದು ಏನ್ರಿಪ್ಪ ಅಂತ ಹೇಳಿದ್ರೆ, ಲಾಸ್ಟ್ ಟೈಮ್ ನಾವು ಬಂದಾಗ ಈ ಮನೆ ಕಟ್ಟಾಕತ್ತಿದ್ರೆ, ಈಗ ನೋಡ್ರಿ ಫುಲ್ ಕಟ್ಟಿ ರೆಡಿ ಆಗೈತಿ. ಅಂದ್ರೆ ಇಲ್ಲಿ ಗಿಲಾ ಗಿಲಾ ಮಾಡ್ಬೇಕಿನ್ನೂ ಇದೆ.
ಅಮ್ಮಿ ಸೋನು ಅಂಗಡಪ್ಪ ಮಂಗ್ಲೇಕ ಜಾಮಿ ಅಂಗಡಪ್ಪ ಮಂಗ್ಲೇಕ
ರೊಕ್ಕ ಇಡ್ರಿ ಮತ್ತೆ ಅಲ್ಲಿ.
ಹಾಂ.
ನಾನಿಕ ರೊಕ್ಕ ಇಟ್ಟಿಲ್ ನೋಡ್ರಿ.
ಅಲ್ರಿ, ಮತ್ತೆ ರೊಕ್ಕ ಇಡ್ರಿ ಅಲ್ಲಿ. ಐದುನೂರ ಒಂದು, ಐದುನೂರ ಒಂದು.
ದುಡ್ಡುಗೆ ಹೇಳ್ರಿಪ್ಪ. ದುಡ್ಡು
ಏ ದುಡ್ಡು ಎಲ್ಲದೀಪ ನೀನೆ
ದುಡ್ಡುಂದ್ರಿ ಇದ.
ಹ್ಞೂ
ಬಾಯಿಲ್ಲ, ಐದುನೂರ ತೊಂಬ.
ಎರಡು ರೂಪಾಯಿ ಸದ್ಯಕ್ಕೆ ಬೋಣಿಗೆ ಹಿಡ್ಕ.
ಅವ್ರ ತಮ್ಮ ನೋಡ್ರಲ್ಲಿ ಬಣಗಿ ಕೊಡಕತ್ತೇನ.
ತಾವೇ ಬೋಣಿಗೆ ಎರಡು ರೂಪಾಯಿ ತಗ, ಆಮೇಲೆ ಕೊಡ್ತಾನೆ ಇದೇ ಮನುಷ್ಯ. ತಗ ವಾರಕ್ಕೆ
ನೀಲು ತೋರಿ, ಎರಡು ರೂಪಾಯಿ ತೋರಿ ಇಲ್ಲಿ.
ತಡ್ಕಲಿ ಅದ ಬೇಕಾ?
ವಾಣಿಜ್ಯ.
ಅಲ್ಲಿ ಕೈಪಲ್ಲೆ ತೊಳ್ಯಾಕತ್ತಾರೆ, ಇಲ್ಲಿ ಒಲೆ ಪೂಜೆ ಮಾಡಾಕತ್ತಾರೆ. ಒಲೆ ಪೂಜೆ ಆದ ಗುಟ್ಲಿಕನ ದುಡ್ಡಿನ ಪೂಜೆನ ಈಗ?
ದುಡ್ಡುಂದಲ್ರಿಪ್ಪ, ಸೈರನ್ ಮಾಡಕತ್ತೇನಲ್ರಿ ಈಗ.
ಹೌದನ್ರಿ?
ಹ್ಞೂನ್ರಿ, ಸೈರನ್.
ಹಾಂ, ಅಂದ್ರೆ
ಚಿಕನ್ ಮಸಾಲೆ, ಚಿಕನ್ ಮಸಾಲೆ.
ಒನ್ ಡೇ ಒಳಗೆ ಎರಡು ಕಾರ್ಯಕ್ರಮ ಏನ್ರಿ ಇದು?
ಹ್ಞೂನ್ರಿ, ರೋಜಾ ಬಿಡ್ಸೋದು ಆತು.
ಕಾಲು ಕೆ ಜಿ.
ಹಾಂ
ಸೈರನ್ ಇದನ್ನ ರೋಜಾ ಇದ್ದಲ್ರಿ ಅಕ್ಕಿ, ಇವತ್ತು ರೋಜಾ ಅದಾಳ್ರಿ.
ಹಾಂ ಹಾಂ
ಅದು ಆತು, ಅದು ಆತು, ಎರಡು ಮಾಡಕತ್ತೇವ್ರಿ.
ಆ ಥರ ಚಲೋ ಆತ.
ಮೊನ್ನೆ ಮಾಡ್ಬೇಕಂದ್ರಿ ತಮ್ಮನಿನ್ ಮಾಡ್ದಾಗ ಸೈರನ್ ಎಕ್ಸಾಮ್ ಇದ್ವು ಅಂತ ಬಂದಿದ್ದಿಲ್ರಿ.
ಹ್ಞೂ, ಅಲ್ಲಿ ಊರಾಗಿದ್ರಿ ಅವ್ರೆ? ಹ್ಞೂ ಹ್ಞೂ ಆಯ್ತು ರೀ, ಚಲೋ ಆತ, ಒಳ್ಳೆ ಕೆಲಸ.
ಅದಕ್ಕೆ ಇವತ್ತು ಮಾಡಕತ್ತೇನ್ರಿ. ನಮ್ಮ ಇಲ್ಲೇ ಹಚ್ಚಲ.
ಹ್ಞೂ, ಆ ಕಡೆ ಸಡಿಗೆ.
ಎಣ್ಣೆ ಬಿಸಿ ಆಗೈತಿ,
ಆಫ್ ಮಾಡು, ಕುಮುಸ ಆಫ್ ಮಾಡು.
ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಮತ್ತೇನಾಗಿದೆ ಅದ್ರಾಗ ಈಗ?
ಏನಿಲ್ರಿ, ಚಿಕನ್ ಹಾಕೋಣ ಒಂದ್ ಸ್ವಲ್ಪ ಫ್ರೈ ಆತಂತ.
ಏ
ಚಿಕನ್ ಬೇಡ.
ಮುದ್ದ.
ಅಡುಗೆ ಭಟ್ರಾದಂತಹ ಸುಮನ್ ಅವರಿಗೆ ವಂದನೆಗಳು. ಅದೇ ರೀತಿ ಚಿಕನನ್ನು ತೊಳೆದು ಕೊಟ್ಟರಂತಹ ಸುಮನ್ ಮಾಮಿಯವರಿಗೆ ವಂದನೆಗಳು.
ನೀರು ಬಟ್ಟಿ ಬರ್ತಾವ.
ಇಲ್ಲೇ ಇಟ್ಕ, ಇಲ್ಲೇ ಇಲ್ಲೇ ಇಟ್ಕ.
ಏ ಚಿಕನ್ ಮಟನ್ ಇದೆ?
ಚಿಕನ್ ರೀ.
ವಾವ್, ಅದಾಗಲಿ ಚಿಕನ್ ನೋಡಿ ಸುಮ್ಮನೆ ಮಟನ್ ನೋಡ ಹಾಕೈತಿ.
ತಾಜಾ ಐತ್ರಿ ಅದು, ತಾಜಾ ಐತಿ ಅದು.
ಹ್ಞೂ ಹ್ಞೂ ಎಣ್ಣೆಗೆ ಮಸ್ತ್ ಆತೈತಿ.
ಕಟ್ಟಿಗೆ ಒಣ ಅದಾವಲ್ಲ.
ಹ್ಞೂ,
ಜಂಗ್ಯಾ
ಯಾಕೆ ಹಸಿ ಮಾಡ್ಬೇಕು ಮತ್ತೆ ಕಟ್ಟಿಗೆ ಯಾರವ?
ಜಂಗ್ಯ ಆತಿ.
ಹಾ.
ಜಂಪರ್ ಕೊಟ್ಟು ಬಿಡು ಬೇ ನಿನ್ನ ಮತ್ತೆ ಅಂತ ನೋಡ.
ಹೋಗ್ ಒಳಗೆ ಹೋಗ್ ಸುಮ್ಮ.
ನೀವೆಲ್ಲ ಜಂಪರ್ ಮಾಡ್ಕೊಂಡ್ ಕುಂತೀವಿ.
ಈಗ ಏನ್ರಿಪ್ಪ ಅಂದರೆ ಹಬ್ಬ ಸೋಮವಾರ ಐತಿ.
ಇಲ್ಲ, ಇನ್ನೊಂದ್ ಸಲ ಬರ್ಬೇಕಲ್ಲ. ಆಕಿನ ತಂದು ಹಾಕೋಣ.
ಈಗ ಖಾದರ್ ಯಾಕೆ ಬಂದಿದ್ದ ಅಂತ ಹೇಳಿದ್ರೆ ಸುಮ್ಮನಾಗ ಸೀರೆ ಕೂಡ ಬಂದಿದ್ದ ರೀ. ಸೀರೆ ಅಂತೂ ಕೊಟ್ಟ. ಈಗ
ಹಲ್ದಿಕ ನಮ್ಮಕ್ಕ ಮಂಗ್ಲಕಾಗಿ ಒಂದನ
ಈಗ ಖಾದರ್ ಊಟ ಮಾಡ್ಬೇಕ ನಾನು?
ಇಲ್ರಿಪ್ಪ, ಹೊಕ್ಕೇನ ಅಂತ ಹೇಳಿ ನಿಂತಾನ.
ಹಾಂ ಹಾಂ ಟೈಮ್ ಭಾಳಕೈತಿ.
ಅವ್ ನನ್ ನನ್ ಸೀರೆ ಸಂಬಂಧ ಬಂದಾನ ಕೊಡಾಕ.
ಅದ ಅದ ಹೇಳ್ದೆ ನಾವು ನಾನು ಈಗ.
ಚೋಲಿ ಹೊಲ್ಸ್ಕೊಂತಾಳ ನಮ್ಮಕ್ಕ ಅಂತೇಳಿ.
ನಾವು ಅಲ್ಲಿ ಅಲ್ಲಿಗೆ ಹೋಗ್ಬೇಕು
ಹಾಂ, ಈಗ ಯಾವಾಗ ಹೊಲ್ಸದೆ? ಹಬ್ಬ ಸೋಮವಾರ ಐತಿ, ಇವತ್ತು ಮತ್ತೆ ಶುಕ್ರವಾರ.
ಅಲ್ಲಿ ನಮ್ಮ ಮಾಮಿ ನಮ್ಮ ಮಾಮಿ ಯಾರಿಗೆ ಹೇಳಿ ಬಂದ ಅಂತ ಹೊಲ್ಸ್ಕೊಡ್ರಿ ಅಂತೇಳಿ.
ಹ್ಞೂ ಹ್ಞೂ
ಹೊಲಸ ನಮ್ಮ ಮಾಮಿ ಜವಾಬ್ದಾರಿ ಅದು ಚೋಲಿ ಹೊಲ್ಸೋದು.
ಹೌದನ? ಹಾಂ, ಈಗೇನು ಚಿಕನ್ ಅಂತೂ ಡಬ್ರ್ಯಾಗ ಹಾಕಿದ್ವಿ. ಈಗ ಮಸ್ತ್ ಕುದೀತಂತ ಹೇಳಿದ್ರೆ ಆಮ್ಯಾಗ ಕೈ ಆಡ್ಸ್ಬೇಕು ನೋಡ್ರಿ ಅದಕ್ಕೆ.
ಆಯ್ತಾರ ಅವ್ರ ಆತ ಮತ್ತೆ ಅದು ಎಷ್ಟಲ್ಲ
ಚಿಕನ್ ಮಸ್ತ್ ಕುದೈತಿ,
ಕುದಿಬೇಕ್ರಿ ಇನ್ನ ಇನ್ನ ಕುದಿಬೇಕು.
ಇನ್ನೂ ಕುದಿಬೇಕ.
ಒಂದೊಂದು ಆಗ್ಬೇಕು ಮತ್ತೆ ದೊಡ್ಡ ಮಠ ಕರ್ದಂಗೆ ಕರ್ದು ನೀವು ಯಾವಾಗ
ಹಾ, ಇರ್ಲಿ ಬಿಡ.
ಕೈಲಿ ಹಿಡಿದು ಒಂದೊಂದು ಹಾಕ್ಬೇಕು.
ಒಲಿ ಅಂತೂ ಮಸ್ತ್ ಹತ್ತೈತಿ, ಚಿಕನು ಮಸ್ತ್ ಕುತೈತಿ. ಈಗ ಈಗ ಇದಕ್ಕೆ ಏನಾಗ್ಬೇಕು?
ಮಸಾಲೆ.
ಖಾರ ಉಪ್ಪು ಎಣ್ಣೆ ಏನು ಹಾಕ್ಬೇಕು ಮತ್ತೆ? ಡೈರೆಕ್ಟ್ ಮಸಾಲೆನೇ ಕಟ್ಗೆ ಒಣ ಅದಾವ ಸುಮ್ಮನೆ, ಹೌದಲ್ಲ?
ಹ್ಮ್
ಕಟ್ಗೆ ಒಣ ಅದಾವು ಮತ್ತು ಬೆಂಕಿ ನಿಮಗೆ.
ಏ ಏ ಲೇ ಮಾರ್ ಚೋಡ್ ನಿಂಗೆ ಬಿಡು.
ಏನು ಖಾರ? ಖಾರ ಕೆಂಪು ಇರ್ಬೇಕಲ್ಲ. ಖಾರ ಕೆಂಪಿಲ್ಲ ಅಂದರೂ ಚಿಕನ್ ಪಲ್ಯ ಮಾಡಿದ ಕೆಂಪು ಆಗ್ಬೇಕದ.
ಮತ್ ಮಾಮ ಖಾರ ಐತೆ ಅಂತೇಳಿ ಆಮೇಲೆ ನೋಡಿ ಹಾಕೊಂಡ್ ಮತ್ತೆ.
ಖಾರ ಐತೆ, ಖಾರ ಐತೆ ನೋಡ.
ಈಗ ಖಾರ ಅಂತೂ ಹಾಕಿದ್ವಿ. ನೆಕ್ಸ್ಟ್ ಏನೀಗ ಮಸಾಲೆ
ಒದ್ದು ಬಿಡ್ತು ನೋಡಿ ಈಗ.
ಒಂದು ಕೊಡ ನೀರು ಇಸ್ಕದೆ.
ತುಂಬ ಮಸಾಲೆ ತುಂಬ. ಏನು ಮಸಾಲೆ ಇದೆ? ಕೊತ್ತಂಬರಿ,
ಕೊತ್ತಂಬರಿ
ಹ್ಞೂ, ಒಂದು ಕೊಡ ನೀರು ತಂಬ.
ತರಲ್ಲ ಒಂದ್ ಕೊಡ ನೀರು.
ಕೊತ್ತಂಬರಿ ಪೇಸ್ಟ್,
ಅನ್ನಕ್ಕಿರ್ಲಿ ಜಾಸ್ತಿ.
ಹೋಗ್ಲಿ.
ಕೊಬ್ಬರಿ ಸ್ವಲ್ಪ ಕಡಿಮೆ ಇರಲಿ ಸುಮ್ಮನೆ ಕೊಡಿ ಕೊಬ್ಬರಿ ಭಾಳ ಹಾಕ್ಬೇಡ.
ಸಾಕು ಸಾಕು.
ಆದ್ರಣ ಇಲ್ಲ ಡ್ರಮ್ನಾಗ.
ಹಾಂ, ತಮ್ಮ.
ಇದೇನು
ಅಲ್ಲ ಬಳಕೆ.
ಅದು ಚಿಕನ್ ಮಸಾಲೆ ತರ್ಲೇನ?
ಹಾ, ತಂಬೋಗಮ್ಮ.
ಚಿಕನ್ ಪಲ್ಯ ಹಂಗೆ ಮಸ್ತ್ ಆಗ್ಬೇಕು ನೋಡ.
ಉಪ್ಪು ನೈಸ್ ಉಪ್ಪು ಹಾಕಿ, ಹಳ್ಳು ಉಪ್ಪು ಹಾಕಿ.
ಆಯ್ತು.
ಎಲ್ಲ ಗೊತ್ತಾಗಲ್ಲ.
ನೋಡಿ ನೋಡ್ರಿ. ಇಲ್ಲ ಡ್ರಮ್ನಾಗ.
ಏಯ್
ಏಯ್ ಮುಚ್ಚ ಬಾಯ್.
ಇದೇನು ಚಿಕನ್ ಮಸಾಲ?
ಸುಹನಾ.
ಅದು ಸಾಕು.
ರುಚಿಗೆ ತಕ್ಕಷ್ಟು ಚಿಕನ್ ಮಸಾಲ.
ಇಲ್ಲ, ರುಚಿಗೆ ತಕ್ಕ ಉಪ್ಪು ಅಷ್ಟ ಅದ,
ರುಚಿಗೆ ತಕ್ಕಷ್ಟು ಉಪ್ಪು ಅಷ್ಟ.
ಉಪ್ಪು ಅಷ್ಟ ಅದ.
ತಗೋ ಇಲ್ಲಿ ಇದು ಟೊಮಾಟೊ ಪೇಸ್ಟ್.
ಇದೇ ಡಬರಿಗೆ ತಕ್ಕಷ್ಟು ಮಸಾಲ.
ಇದು ಅದಕ್ಕೆ ಅನ್ನಕ್ಕೂ ಬೇಕೇನು?
ಯಾವ್ದು?
ಇದು ಅದಕ್ಕೆ ಬೇಕಾ ದಾಲ್ಚಾಕ? ಇದು ಇದು ಕಷ್ಟ ನೋಡಿ.
ಇದು ಇನ್ನೊಂದು ದಾಲ್ಚಾ ತೆಗಿಬೇಕನ?
ಹ್ಮ್
ನೀರು ಹಾಕಲ್ಲ.
ಹಾಕ್ಬಿಡ ಅದ್ರಾಗ.
ಇದೇನು ಹುಂಚಿ ಹುಳಿ ಅಂದ್ರೆ ಚಿಕನ್ ಪಲ್ಯಕ್ಕೆ ಹುಂಚಿ ಹುಳಿ ಹಾಕಬೇಕಾನ?
ಹುಂಚಿ ಹುಳಿ.
ಟೇಸ್ಟ್ ಆಕತ್ರಿ.
ಏನು
ಇನ್ನೂ ಸಾಕಮ್ಮ.
ಸಾಕು ಮಮ್ಮ.
ಆಲ್ ರೈಟ್, ಈಗ ಏನಪ್ಪ ಅಂತ ಹೇಳಿದ್ರೆ ಚಿಕನ್ ಪಲ್ಯ ಅಂತೂ ಕಂಪ್ಲೀಟ್ ಆತೆ. ಸುಮ್ಮನೆ ನೆಕ್ಸ್ಟ್ ನನಗೆ ದಾಲ್ಚಾನ ರೈಸ್.
ದಾಲ್ಚಾ ಮಾಡೋದ್ರಪ್ಪ.
ಹ್ಞೂ
ಅದ್ರಾಗ
ಇದ್ರಾಗ ತೆಗೀರಿ ಸಾಕು, ಹಿಡಿಸ್ತತಿ.
ಏ ಮುಂದ ಹಿಡ್ದದಲ್ಲ ಮುಂದ
ಆಗಲ್ಲ ಬೇ, ನೀನು ಯಾವತ್ತಿನ
ಹಿಡಿಸ್ತತಿ.
ಅಲ್ಲಿ ಅನ್ನ ಸಿಕ್ಕದಲ್ಲ.
ಅದಕ್ಕಿನ್ನ ಇದ ದೊಡ್ಡದು.
ಏ ಅದು ದೊಡ್ಡದ್ ಬಿಡ,
ಏ ಕೊಡಬೇ ಅದ. ಏ ಅದು ಅಗಲ ಐತೆ ತಗಬೇ.
ನೀನು
ಅದು ಆಗಲ್ಲ ಐತಿ. ತಡಿ ಮಮ್ಮ,
ದೊಡ್ಡದಾಕದ.
ಮುಚ್ಕೊಂಡು ಹಿಂದಕ್ಕೆ ಸರ್ಕ.
ಕೊಡ ಮಮ್ಮಿ.
ಇನ್ನೊಂದು ಬಟ್ಟೆ ಕೊಡಲ್ಲ ಸಾಧಿಕ.
ಅಲ್ಲ ನಾ ಕೊಡ್ತೀನಿ ಕೊಡ.
ಏ ಅಲ್ಲಿ ಕೊಟ್ಟಿ ನೋಡಿ. ಏ ಅಲ್ಲಿ ಆತ ಮಾಮ ಕೊಡ ಇನ್ನೊಂದದು.
ತಡಿ ಮಮ್ಮ, ಮಮ್ಮ ತಡಿ ಇನ್ನೊಂದು.
ಏ ತಗ ಮಾಮ.
ಇಲ್ಲ ತ ಇಲ್ಲ ತ ಇಲ್ಲ ತಗ.
ಅಂದ್ರೆ ಹೆಂಗೀಗ ದಾಲ್ಚಾ ಮಾಡೋಕೊಬ್ರು, ಚಿಕನ್ ಪಲ್ಯ ಮಾಡೋಕೊಬ್ರು, ರೈಸ್ ಮಾಡೋಕೊಬ್ರನ?
ದಾಲ್ಚಾ ಐತಿ ಮಾಡ್ತಾನ್ರಿ.
ಹಾಂ, ಅಂದ್ರೆ ನಿಂದ ಕಂಪ್ಲೀಟ್ ಆತು ಈಗ.
ನಾ ಚಿಕನ್ ಪಲ್ಯ ಮಾಡಿ ಸರ್ಕಂದೆ.
ಇಲ್ಲ, ತಳ ತಳ ಐತೆ, ತಳ ಐಕಮ್ಮ. ಹಾಂ, ಅಲ್ಲಿಕ್ಕ, ನಾ ಅಲ್ಲಿಕ್ಕ.
ತಡಿ, ಕಲ್ಲು ಹೊತ್ಕೊಳ್ಬೇಕು ನೋಡ, ಇದು ಸಿಡಿದೈತಿ ಕೈಗೆ.
ಸ್ವಲ್ಪ ಹಿಂದಕ್ಕೆ ಸರಿ, ಹಿಂದಕ್ಕೆ ಸಿಡಿದ್ಗಿದೈತೆ.
ಅದನ್ನ ಹಗೈತೆ ಅನ್ಕೊ.
ಮಾತು ಅಂತ
ಏನು ದಾಲ್ಚಾ ಏನ್ರಿ ಇದು?
ಹ್ಞೂ ರೀ ದಾಲ್ಚಾ ನೋಡ್ರಿ.
ಆ ಏಟು ಏನೋ ಮುಚ್ಚಿ ಬಂದ್ಬಿಡು.
ಗಟ್ಟಿ ಹಿಡ್ಕೊಳಪ್ಪ.
ಏ ಹುಡ್ರಿಗೆ.
ಇಲ್ಲಿ ಹೆಂಗೈತ್ರಿಪ್ಪ ಅಂತ ಹೇಳಿದ್ರೆ, ಸುಮನ್ ಈಗ ಚಿಕನ್ ಮಾಡಿದ್ದೆ. ಈಗ ಅವ್ರ ಸುಮನ್ ಅವ್ರ ಸಿಸ್ಟರ್ ಮಮತಾರ್ ಏನು ಮಾಡ್ತಾರಪ್ಪ ಅಂದ್ರೆ ದಾಲ್ಚಾ ಮಾಡ್ತಾರೆ. ಈಗ ರೈಸ್ ಮಾಡೋಕೆ ಎಲ್ಲಿಂತ್ರ ಬರ್ತಾರೋ ಗೊತ್ತಿಲ್ಲ.
ಏ ರೈಸ್ ನಾನು ಮಾಡ್ತೇನ್ರಿಪ್ಪ.
ನೀವೇ ಮಾಡ್ತೀರಿ?
ಹ್ಮ್.
ಇದು ಮಾಡಿರಿ ವೈಟ್ ರೈಸ್, ಮತ್ತು ನೀವು ಎಗ್ ರೈಸ್ ಮಾಡಿರಿ.
ಏ ಇಲ್ರಿ, ಇದು ಬಗಾರ.
ಹಾಂ, ಬಗಾರ್ಖಾನ, ಯಾಕಂದ್ರೆ ನಿಮ್ದು ಅಂಗಡಿ ಐತಲ್ಲ.
ನೋಡ್ ಮುಂದೆ ಇಷ್ಟ ಸೀಮೆ ನೀರಾದ್ರ ಗಾವಗಲ್ಲ.
ಏ ಅಲ್ಲಿ ಕುಂದ್ರ ಹೋಗ್ಬರ್ತೇನೆ. ಆಯ್ತು ಮಾಡ್ತಾವ.
ಚಾ ಚಾ
ಹ್ಮ್.
ಮಂದ ಇರಲಿ ರೀ, ದಾಲ್ಚಾ ತಿಂದ್ರೆ ಹಂಗೆ ಚಿಕನ್ ಕೇಳಬಾರ್ದೆ.
ಚಾ ತಾನೇ ತಡಿ ಮಾಡ್ತಾನೆ.
ಅದಕ್ಕ ರೀಪ್ಪ.
ಅಲ್ಲ ನಾ ಹೋಗಂತ ಇದು ಮುಗ್ಸ್ಕೊಂಡು ಹೋಗಲ್ಲ
ಏ ಅಯ್ಯೋ ಯಪ್ಪ, ಸುಮ್ಮನೆ
ಚಾ ಮಾಡಾಕತ್ತಲ್ಲ ನಿಮ್ಮ ಮಮ್ಮಿ, ಚಾ ಕುಡ್ದು ಹೋಗಂತೆ ಅಂತ.
ಏಳು ಗಂಟೆಗೆ. ಅಲ್ಲ ನಾ ಕದಣ
ಮೊಸಳಿ ಕೆಂಪಗಾಗಿತ್ತು ನೋಡಪ್ಪ ಈಗ.
ಚಾ ಕುಡ್ಸಿ ಅಲ್ಲ.
ಅಲ್ಲ, ನಿಮ್ ಮನಿ ನೀ ಕುಡಿಸ್ಬೇಕೀಗ, ನಾವು ಕುಡಿಸ್ಬೇಕನ?
ಕದರಣ. ಏ ಕದರಣ, ಏಳು ಗಂಟೆಗೆ ಹೋಗಂತ.
ಏ ಟೈಮ್ ಆಗತ್ತೆ ಮಾಮ, ಅಲ್ಲಿ ಹೋಗಿ ಅಡಿಗೆ ಮಾಡಿಸ್ಬೇಕಲ್ಲ ಅಪ್ಪ ನೋಡಿಲ್ಲ.
ಅಲ್ಲ ನೀನಿಲ್ಲ ಇಂತ ಬಾವಿ, ನೀನ್
ಅಲ್ಲ
ಏ ಅಲ್ಲ ಹುಡ್ರಿಗೆ
ಅಷ್ಟೇ ಇಬ್ರು
ಅಡಿಗೆ ಆದ್ಮೇಲೆ ಸೈರಾಗನ ಇವ್ನು ಕೊಡ್ತೈತಿ, ತಗೊಂಡ್ ಹೋಗ್ಬಿಡ್ತಾರ.
ಅಮ್ಮಮ್ಮ
ಅಲ್ಲ ಮೈ ರೇಷ್ಮಾಗ.
ಇರದ, ನೀವಿಬ್ರು ಬಹಳ ಜನ ಏನಿಲ್ಲ.
ತಮಾಷೆ ತಿಂತ ಸರಿ.
ಚಿಕನ್ ಪಲ್ಯ ಆತೆ, ದಾಲ್ಚಾ ಆತೆ, ನೆಕ್ಸ್ಟ್ ಏನೀಗ ರೈಸ್ ಬಗಾರ್ಖಾನ.
ಅನ್ನ ಅನ್ನ ಕಡೆ.
ಏ ಸಾನಿ ಉಳಾಕ್ಯಾ.
ಈಗ ನೋಡ್ರಿ, ಬಗಾರ್ಖಾನ ಮಾಡಾಕ ಏನೇನು ಬೇಕು ನೋಡ್ಕೋರಿ ಅಮ್ಮಿ. ಏನೇನು ಬೇಕು ಅದಕ್ಕೆ? ಉಳ್ಳಾಗಡ್ಡಿ, ಹಾಂ, ಮಸಾಲೆ,
ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಮಸಾಲೆ ರೀ, ಪುದೀನ.
ಅಕ್ಕಿ ಬೇಡ ಹಂಗಂದ್ರೆ?
ಅಕ್ಕಿ ಲಾಸ್ಟಿಗೆ ಹಾಕೋದು ಚಚ, ಹೆಸರು ಬಂದ್ಮೇಲ್ರಿ.
ಹೌದಲ್ಲ. ಹ್ಞೂ ಹ್ಞೂ ಈಗ ಎಣ್ಣೆ ಅಂತೂ ಮಸ್ತ್ ಬಿಸಿ ಆಗೈತಿ.
ಎಣ್ಣೆ ತಡ ಹಾಕ್ರಪ್ಪ.
ತಲೆ ಏನ್ ಮಾಡ್ತೀಯ ಅಂತ
ಕಾದರ್ ಹೊಂಟ್ ನೋಡ್ರಿಪ್ಪ ಊರಿಗೆ. ಮತ್ತೆ ಹಬ್ಬದ ದಿನ ಬರ್ತಾನಂತ್ರಿ. ಅವ್ನು ಸೀರೆ ಕೊಟ್ಟ ಸಲುವಾಗಿ ಬಂದಿದ್ದಾರೆ, ಅವ್ನು ಜಂಪರ್ ಹೊಲ್ಸ್ಕೊಂತ ಅಂತೇಳಿ. ಹೋಗ್ಬಾರ್ದೆ ಅಪ್ಪ, ಹುಷಾರ್ ಹೋಗನ. ಹ್ಞೂ ಇಲ್ಲಿ ನೋಡ್ರಿ, ನಾವು ಅಡ್ಗೆ ಅರ್ಧಕ್ಕೆ ಮಾಡಿ ಬಂದಿವಿ ನಾವು. ಅಲ್ಲಿ ಅನ್ನಕ್ಕೆ ಇಟ್ಟಿದ್ರು ಅವರು. ನಾವೀಗ ಎಲ್ಲಿ ಬಂದಿವಪ್ಪ ಅಂದ್ರೆ ನಮ್ಮ ಸೋನುಗ ಚೈನಾ ತೊಗೊಳಕ್ಕೆ ಬಂದಿವ್ರಿ ನಾವು ಬಂಗಾರದ ಅಂಗಡಿಗೆ. ಆಕೆ ಕಾಲಾಗ ಕಾ ಹಾಲ್ಗಡೆ ಸಣ್ಣ ಆಗ್ಬಿಟ್ಟಿದ್ದು ರೀ. ಹಂಗೆ ಡೈಲಿ ಯೂಸ್ ಚೈನಾ ತೊಗೊಂಡ್ರತಂತೇಳಿ ನಮ್ಮ ಮಾಮಿ ಮಾಮು ಸೋನು ಎಲ್ಲರೂ ಬಂದಿವ್ರಿ ನಾವು. ಇಲ್ಲ ಹ್ಞೂ
ಅಂದ್ರೆ ಡೈಲಿ ಯೂಸಿಗೆ ಆಗಲ್ಲ ಆಕಿಗೆ.
ಇವು ನೋಡ್ರಿ ಎಷ್ಟು ಚಂದ ಅದಾವ್ರಿ. ಹ್ಞೂ ನಮ್ಮ ಸೋನು ತೊಗೊಳಕತ್ತಿದ್ದು ಇವ ನೋಡ್ರಿ.
ಕಹಾನಿಗೆ ತಗಾರಿ, ಆಕಿಗೆ ಒಂದ್ ತಗಾರ್ವೆ.
ಹ್ಞೂ
ಮತ್ತ ಅವ್ರ ಕೇಳ ಓನರ್ನ,
ಏಯ್ ಜೊತೆಗೆ ತಗ ಏನಾಗಲ್ಲ.
ಹೆಂಗೆ ಕೊಡಿಸ್ತೇಪ್ಪ? ದೊಡ್ಡದು ಕೊಡಿಸ್ತೇ, ಸಣ್ಣ
ಓನರ್ ಹೇಳಿ.
ಏ ಸುಮ್ಮಿಗೆ ಕೊಡ್ಸಕ್ಕಂತಾನ
ಕೊಡಿಸ್ತೇ?
ಸರಾಗ ಒಂದ ತಗ ಈಗ ಸದ್ಯಕ್ಕೆ.
ಈಗ ಸೈರ ತಗೊಂಬರ
ಇಬ್ರು ಅದಾರಪ್ಪ, ಒಬ್ರಿಗೆ ತಗಂದ್ರ ಒಬ್ರಿಗೆ ಸಿಟ್ಟ.
ಅವ್ರ ರೋಜ ಇಲ್ಲಲ್ಲ ಆಕಿ.
ಏ ಅದಾವ ತಗ ಹಾಕಿವ ಐದಾಗ್ಯಾವ.
ಅಯ್ಯ.
ರೋಜಾ ಇಲ್ಲ ಆಕೆ.
ಹೌದಿಲ್ಲ, ಆಕಿ ಐದಾಗ್ಯಾವಿಲ್ಲ ಸ ಆಕಿವ.
ಇದಾಗ ಇನ್ನೊಂದ್ ಮಾಡ್ದ ತಗೋ.
ಹಾಂ ಬೇಕಂದ್ರ
ಏ ಬೇಡ, ಈಗ ಸರನ್ ಕರ್ಕೊಂಬಂದಿ, ಸರನ್ ಮಾಡ್ದನ ತಗದ ಹೇಳಿ.
ನೀವ್ ಹೇಳಿದ್ರ ಮೊದ್ಲು ಅವ್ರನ್ನ ಕರ್ಕೊಂಬಂದ್ ಬಿಡ್ತಿದ್ದೆ, ಅಲ್ಲಿ
ಏ ಹೌದು
ಬೇಡ ಬೇಡ ತಗ ಬೇಡ.
ಕೊಡಿಸ್ತೀನಿ ಅಂದಿದ್ರ.
ಇಲ್ಲ ತಗ, ಈಗ ಆಕಿ ದೊಡ್ಡಕ್ಕಿಗೆ ಮಾಡ್ತಾನಂತ, ಮತ್ತೆ ಮುಂದ್ ವರ್ಷ ಆಕಿ ಮಾಡ್ತಾನ ತಗ. ಸಣ್ಣಾಕಿ ಮುಂದ್ ವರ್ಷ ಮಾಡ್ತೇನಪ್ಪ, ಮುಂದ್ ವರ್ಷ ಮಾಡ್ತಾನಂತ.
ಮುಂದ್ ವರ್ಷ ಮಾಡೋಣ ಮತ್ತೆ.
ರೋಜಾದಲ್ರಿ ಈ ಸಲ ಫಸ್ಟ್ ಟೈಮ್ ರೋಜಾ ಇದ್ದರಿಗೆ ಹೂ ಬಿಡಿಸ್ತಾರೆ.
ಏ ಮುಂದ್ ವರ್ಷ ಮಾಡ್ತಾನಂತ ತಗ ಆಕಿ.
ಇವ್ ಹೆಂಗ ಚೆನ್ನಾಗಿದೆ ಇಂಥವು.
ಇನ್ನು ಹೂ ತಗೋಬೇಕಪ್ಪ, ಹೂ ತಗೋಬೇಕು, ಹಣ್ಣು ತಗೋಬೇಕ, ಇಷ್ಟ ಅಲ್ಲ ಇನ್ನ.
ಹೂವು ಹಣ್ಣು ಎಲ್ಲ ತಗೊಂಬರ್ತೀನಿ.
ಹ್ಞೂ ಸನಿಯ ಹೆಂಗೈತಿದೆ?
ಚಲೋ ಐತಿ ಮಮ್ಮಿ.
ಚಾಚಾ ಕೊಡ್ಸಿದ್ರು ಅವ್ರು.
ಹಾಕ್ಬಿಡಿ, ಸೂಪರ್ ಐತಿ.
ಚಾಚಾ ಅದನ್ನು ಕೊಡ್ಸಿದ್ರು ನಾನು, ಮತ್ತೆ ತಾಲೂಕು ಕೊಡ್ಸಿದ್ರು, ಮತ್ತು ನನಗೊಂದು ಉಂಗುರ ಕೊಡ್ಸಿದ್ರು ಬೆಳ್ಳಿದು ನೋಡಿ. ನಿನಗೆ ಅದನ್ನು ಕೊಡ್ಸಿದ್ರು. ಆಕೆ ಏನು ಗ್ರ್ಯಾಂಡ್ ಅನ್ನು ಹಾಕೊಳಂಗಿಲ್ಲ ಆಕೆ, ಇದನ್ನ ತಗೋ ಅಂತೇಳಿ. ಸೋನು ಚೈನಾ ತಗೊಳಕ್ ಹೋಗಿ ಸಂತಿ ಮಾಡ್ಕೊಂಬಂದ್ವಿ ನಾವು. ಹ್ಞೂ ಮತ್ತೆ ಈಗೀಗ ಅಂಗಿ ತಗೊಳಕ್ ಮತ್ತೆ ಅಲ್ಲಿ ಹೋದ್ವಿ, ಈಗ ಅಂಗಿ ಚಾಯ್ಸ್ ಮಾಡಕ ಇವ್ರು ಅಲ್ಲೇ ಬಂದ್ರ. ಚಂದ ಐತೆ ಅಂಗಿ, ಜಲ್ದಿ ಅದನ್ನ ತೋಳು ಹಚ್ಚಿಸ ಕೊಟ್ಬಿಡು, ಆಕೆ ಮಾಮಿ ಹಚ್ಚಿ ಕೊಡ್ತಾಳ.
ಹೆಂಗೆ ಅನ್ಸುತ್ತಲ್ಲ.
ಹ್ಞೂ ನೋಡ್ರಪ್ಪ, ಈಗಾಗಲೇ ಟೈಮ್ ಆತ್ರಿ, ರೋಜಾ ಬಿಡೋದು, ರೋಜಾ ಬಿಟ್ಟ ಆತ್ರಿ.
ಅದೈತಮ್ಮ ಖಾಲಿ ಇದೆ.
ಎಲ್ಲೈತು? ಇಲ್ಲೈತಲ್ಲ ಚಿಕನ್ ಪಲ್ಯ.
ಹ್ಮ್, ಚಿಕನ್ ಪಲ್ಯ ಅದು ಬಗಾರ್ಕನ.
ಹ್ಞೂ ಚಿಕನ್ ಪಲ್ಯ ದಾಲ್ಚಾ. ಹ್ಞೂ ಇದು ಬಗಾರ್ಖಾನ ರೀ. ಅಲ್ಲೇ ರೋಜಾ ಬಿಟ್ಟು ಇವತ್ತು ಸೈರ ರೋಜಾ ಇದ್ಲನ್ರಿ, ರೋಜಾ ಬಿಟ್ಟು ಊಟ ಮಾಡಕತ್ತಾಳ. ಅಲ್ಲಿ ಬಂದಾರ ಊಟಕ್ಕೆ ಕುತ್ಕೊಂಡಾರ ಎಲ್ಲಾರು.
ಮಮ್ಮಿ ಊಟಕ್ಕೆ ಹಾಕೊಡಕತ್ರ ಈಗ?
ಹೋಮ ಕೊಡೋದು ನೋಡ್ತಾನೆ ಎಲ್ಲಾರು ರೋಜಾ ಬಿಟ್ಟು ಬಂದ್ರ ಅವ್ರಿಗೆಲ್ಲರಿಗೂ ಈಗ ಹಾಕಿ ಕೊಡಂತ.
ಹ್ಮ್.
ಸ್ವಲ್ಪ ಜನ ಊಟ ಮಾಡಿ ಹೋದ್ರ ಈಗ ಇನ್ನೂ ಬಂದು ಕುಂತಾರ.
ಹಾ, ಹೌದೇನಾ?
ಚಾರ್ಜಿನೇ.
ಇವಾಗಂತೂ ನೋಡ್ರಪ್ಪ, ಈಗ ರೋಜಾದಾರ್ ಬಂದು ಎಲ್ಲಾರು ಊಟ ಮಾಡಿ ಹೋದ್ರಿ. ಈಗ ಮನ್ಯಾನ ಊಟ ಮಾಡ್ಬೇಕಂತ ಹೇಳಿದ್ರ ಇವತ್ತು ಆ್ಯಕ್ಚುಲಿ ಹೇಳಿದ್ರೆ ಎರಡು ಕಾರ್ಯಕ್ರಮ ಅದಾವ್ರ ನಮ್ಮ ತಮ್ಮರ ಮನ್ಯಾಗ. ಒಂದು ರೋಜಾದಾರಿಗೆ ಮಾಡ್ತಿದ್ದಾರೆ, ಮತ್ತೊಂದು ನಮ್ಮ ಸೈರಾ ಅದಾಳ್ರಿಪ್ಪ, ಆಕೆ ಹಿರೇ ಮಗಳ್ರಿ ನಮ್ಮ ಮುಂತಾಗ್ರಿ. ಹಂಗಾಗಿ ಸ್ವಾದ್ರ ಮೊನ್ನೆ ನಮ್ಮ ತಮ್ಮ ಮಾಡಿದ್ನಲ್ರಿ ಸೋನುಗು ಮತ್ತು ತಮ್ಮನ್ನಾಗ, ಹಂಗೆ ಅರ್ಬಿ ತೊಗೊಂಬಂದು ಆಕಿ ರೋಜಾ ಇದ್ಲಲ್ರಿ, ಇವತ್ತು ಆಕಿಗೂ ಮಾಡ್ಬಿಟ್ರ ಆತ ಅಂತಂದು ಹೇಳಿ ಇದ್ರೊಳಗೆ ಎಲ್ಲ ಆಗಲು ಡ್ರೆಸ್ ತೊಗೊಂಬಂತೆಲ್ಲ ಮಾಡ್ತಾರೆ. ಈಗ ಆಕಿಗೂ ಉಡಿ ತುಂಬಿ ನೇಮ ಮಾಡೋಣ್ರಿ. ಏನಂತವನ ಮತ್ತೇನೋ ಒಟ ಒಟ ಅಂತ ಬಂದಾನಲ್ಲ.
ನಿನಗೀಗ ನಿನಗೀಗ ಸಮಾಧಾನ ಆಗೈತಿಲ್ವಾ ಇಷ್ಟ್ ಮಾಡಾಕತ್ತೀನಲ್ಲ ಅಂತನ.
ಹ್ಮ್
ಸಾಕಪ್ಪ ಇನ್ನ ಅಲ್ಲತ್ತಲ್ಲ, ಇದಕ್ಕಿಂತ ಚಲೋದ್ ನಂಗ್ ಖುಷಿ ಆಗಂಗ ಮಾಡಪ್ಪ ಅಂತ ಅಂದೆ.
ಎಷ್ಟು ಮಾಡ್ತಾರ ಅಷ್ಟ್ರಾಗ ಖುಷಿ ಪಡ್ತೇವಲ್ಲಪ್ಪ ನಾವೇನ.
ಖುಷಿ ಪಡ್ತಿ ತಗೋ ಅಪ್ಪಾಜಿ, ಸಾಕ.
ನಮಗೇನು ಬಂಗಾರನ ಬೇಕು ಬೆಳ್ಳಿನ ಬೇಕು ಅನ್ನಂಗಿಲ್ಲ ನಾವು.
ಇಷ್ಟ್ ಮಾಡಾಕತ್ತೀರಲ್ಲ ದೇವ್ರ ಇದಕ್ಕಿಂತ ಮುಂದ ಮಾಡ ಅಂತ ಶಕ್ತಿ ಕೊಡ್ಲಪ್ಪ ಅಂತ ದೇವ್ರಲ್ಲಿ ನಾವ್ ಬೇಡ್ಕೊಂತೀವಿ.
ಹಾಂ, ಅಷ್ಟ ನಾವು ಬೇಡ್ಕೊಳ್ಳೋದು. ಹ್ಞೂ ಹ್ಞೂ ಹ್ಞೂ
ನೀವು ಖುಷಿ ಇದ್ರೆ ಸಾಕು ಬೇವ, ನಮಗೆ ಅದ ಖುಷಿ.
ಆಯ್ತಪ್ಪಾಜಿ, ಇಷ್ಟ್ ಮಾಡಿ ಅಲ್ಲ ಸಾಕ, ಹೊಟ್ಟೆ ತುಂಬಿ ಹರಿಚಲ್ತಿ ಇವತ್ತು.
ಎಷ್ಟು ಹೇಳಿದಲ್ಲ ಸಾಕು ಬಿಡಯಪ್ಪ, ಹೊಟ್ಟೆ ತುಂಬ್ತು ನಮಗೆ. ಹ್ಞೂ
ಮತ್ತೆ ಏನು ರೋಜಾ ಇರ್ತೀರೇನು ರಾತ್ರಿ ಇದ್ದ ಮತ್ತೆ?
ಯಾಕ ಮತ್ ನಾನು ಏನಾರ ಮಾಡಾಕ ಅದೇನ?
ಹೇಳ್ಲ.
ಹೊಟ್ಟೆ ತುಂಬ್ತನ್ರಿ ಅಲ್ಲ ಮಾತಿಗೆ, ಮತ್ತೆ ರಾತ್ರಿ ಇದ್ದ ರೋಜಾ ಇರ್ತೀರೇನಂದ.
ಹ್ಞೂ ಇರೋಣಂತ ಬಿಡ್ಲಪ್ಪ.
ಊಟ ಮಾಡ್ಸಿ ನಾವ, ಊಟ ಮಾಡ್ರಿ ಮತ್ತೆ.
ಹ್ಞೂ ಹ್ಞೂ ಮಾಡೋಣ ಬಿಡ. ನೋಡ್ರಪ್ಪ ಇಲ್ಲಿ ಎಲ್ಲ ರೆಡಿ ಮಾಡಿದ್ರಿ. ಈಗ ಇಲ್ಲಿ ಜಂಪರ್ ಪೀಸ್ ಈಗ ತೊಗೊಂಬಂದ್ಲ ನಿಕ್ಕೆ.
ಇಲ್ ಆಕಿ ಸೋನದಂದ.
ಹ್ಞೂ ಹ್ಞೂ ಈಗ ನೋಡ್ರಿ ಎಲ್ಲ ಹಣ್ಣು, ಅಡಿಕೆ ಎಲೆ, ಆಮೇಲೆ ಇಲ್ಲಿ ಹಾರ, ಹೂವು, ಗಂಧದ ಇಲ್ಲೆಲ್ಲ ರೆಡಿ ಮಾಡೈತಿ.
ಹ್ಮ್.
ಈಗ ಆಕೆ ಕುಂದಿರ್ಸಿ ನೇಮ ಮಾಡನ್ರಿ. ಅದನ್ನ ಇದು ದಡಿ ಮುಂದಿರ್ಬೇಕು ನೋಡುವ.
ಮುಂದಕ್ಕೆ ಬಾ ನೀನು.
ಸನ್ಮಾನ ಮಾಡಕಪ್ಪ
ರೋಜಾ ಮಾಡ್ಯಾಳಪ್ಪ, ರೋಜಾ ಮಾಡ್ಯಾಳ ಆಕೆ, ರೋಜಾ ಮಾಡ್ಯಾಳ.
ಏ ಇಲ್ಲ.
ಹ್ಞೂ
ಕಳ್ರಾಗ ಆಗೈತಿ.
ಹ್ಮ್ ಅದು
ಈಗ ನೋಡ್ರಪ್ಪ, ಈಗ ನೇಮ ಮಾಡಾರ ಇವ್ರಿಬ್ರು ರೀ. ಬರ್ರಿ ತಗೊಂಡ್. ಹ್ಞೂ ಏ ಮದುಮಗಳು ಕುಂತ ಬಿಟ್ಟಾಳಲ್ಲ.
ಹೌದು.
ಬರ್ರಿ.
ಈಗೇನು ಬ್ಲಾಗ್ ಆದ ನೀನು ಆಮೇಲೆ ಆಕಿನ ಮಸ್ತ್ ಐತೆ, ಆಕಿನ ಹತ್ರ ಹಾಕ್ಸಂತಿ ನೀನ್ ಹಾಕ್ಸಂತಿ
ಅಯ್ಯೋ, ನೀ ಹಾಕ್ಸ್ಯಾರ ಬೇವ. ನಿನಗೆ ಎಂತ ಬೇಕಂತ ನಿಂದ ಯಾಕೆ ಡಬ್ಬಿ?
ನಿಂದಿ ಆಕಿ ಚೆನ್ನಾಗೈತೆ ಹೌದು.
ಏ ಡಬ್ಬಿ ಅಂದ್ರೆ ಚಲೋ ಬರ್ತೈತಲ್ಲ,
ನೋಡ, ನೀ ಹೆಂಗ್ ಖುಷಿ ಆಗ ನೀನ್ ಹೆಂಗ್ ಖುಷಿ ಆಗತ್ತೆ.
ಚಂದ ಬರ್ತಾವ.
ಬರ್ತದ ಬಿಡಮ್ಮ.
ಫುಲ್ ಎಚ್ ಡಿ ಬರ್ತದ ಅದಕ್ಕ.
ಅವನ್ ರೋಜಾ ಬಿಡಾಕತ್ತ ನನ್ನ. ಪಿನ್ ತಗೊಳಮ್ಮ ಶುಭ, ಇಲ್ಲಿ ಪಿನ್ ಐತ್ ನೋಡು.
ವಿರಾಟ್ ಕೊಹ್ಲಿ ಔಟ್ ಆಗಪ್ಪ, ಔಟ್ ಆಗಲ್ಲ ಅಂತ ತಗೋತೀನಿ.
ಹ್ಞೂ
ಸೊ
ಕಿವಿಯಲ್ಲಿ ಬಾವಿಲಿ ಇದ್ದಿದ್ದು ಬಿಡ್ಬಾರ್ದು.
ಅದನ್ನ ಫುಲ್ ಹೈಲೈಟ್ ಮಾಡಿದ್ರೆ ಏನು ಗೊತ್ತಾ?
ಹಿಂಗೆ ಮಾಡಿ ಹಿಂಗ ಐಸಾ ಹಿಂಗ ದೃಷ್ಟಿ ಹಿಂಗ ಕೈ ಹಾಂ ಜಾಣ ಮಂಟ. ಹ್ಮ್ ಬಿಡು. ಎಲ್ಲಾರು ಎಷ್ಟು ಕಂಡ್ಬಿಟ್ಟಾರ ನೋಡು ನಮ್ಮ ಹುಡ್ರಿಗೆ.
ನೀ ತಗೊಂಡಾಗ ಅದಾವ. ಅದ್ರೊಳಗ.
ಕಂಪು ಬಟ್ನ ನೈ ಬಟ್ನಾಗೆ ಹುಡ್ಗಿ
ಅಲ್ಲ, ಹೇಳಕ್ ಅಡ್ಡಾಡ್ ಬಂದ್ಬಿಡ್ತಾರೆ.
ಸಣ್ಣ
ಸಣ್ಣ ನಿಮಗೆ ಗೊತ್ತಿಲ್ಲ ಅಂತ ಹೇಳಿರೋದು. ನಿಮಗೆ ಹೇಳ್ತಿದ್ದು ಬಿಡ್ತಿದ್ರು.
ಆ ಗಡ ದೊಡ್ಡಕ್ಕೆ ಆಗಲ್ಲ ಇಲ್ಲ ಆಕಿಗೆ ನಾನು ಮಾಡ್ಕೊಂಡೆ ಬರ್ತೀನಿ. ಗಣಿ
ಈಗ ಹಚ್ಚೋಗೇನ?
ಗಣಿ ಮಾಡ್ಕೊಂಡ್ಬಿಡ್ತೀನಿ ನಾನು.
ಅದಲ್ಲ ಬೇಟೆ ಸಿಗ್ಲಿಲ್ಲ ಅಂದ್ರೆ ಶೇರ್ ಆ ಕಡೆ.
ಮುಂದೆ ನೀ ಮಾಡ್ಬೇಕು ನೋಡಿ ಇಕ್ಕಿದ ಚುಮ್ಮಿದ. ಗಂಡನ ಹೆಸರು ಹೇಳು ಮಮ್ಮಿ.
ಏ ಮತ್ತೆ ಬಂದ್ರು ಏನಂತ
ಹೇಳು ಮಮ್ಮಿ. ಉಳ್ಳಾಗಡ್ಡಿ ಪದರ, ಬೆಳ್ಳುಳ್ಳಿ ಏನ ಅಂತ. ಓಯ್ ಮಮ್ಮಿ, ಅದು ಒಂದ್ ಹೇಳು ಮಮ್ಮಿ. ಬಾಬಾ ದೃಷ್ಟಿ. ನೀನೇ ಚಾಚಿ ಹೆಸರು ಹೇಳಪ್ಪ. ಏ, ಹೇಳ.
ಭಾಳ ದಿನ
ಅವೇ
ಮೊಮ್ಮಕ್ಕಳು ಫಂಕ್ಷನ್
ಹೇಳ್ಕೊಡ್ತಾರೆ.
हाँ नको
ನಾನಿಗ್ ನಾಮ್ ಬೋಲಿನ ಬೇರ್ಗೆ.
क्या बोला?
ನಾನಿಕ್ ನಾ ಮೊತ್ತ ಬೋಲು.
तेरा नाम नको
फिर सब जने नाम बोलते रहे क्या?
यार भाई जमाल भी
ये है चाचा चाची का अब
सब नहीं ना।
ಹೌದಾ? ಸಲಾಮ್ ಕೊಡಮ್ಮ ನಾನು.
ಪಾಂಪ್ ಕೊಡಮ್ಮ ನಾನಕ್ಕು.
हाँ
ನಾನು ಪಾಂಪ್ ಕೊಡ್ತೀವಿ
ಆದ್ರೂ ಆಮೇಲೆ ಬಾಲಿಂಗ್ ಇಲ್ಲ.
ಏ ಈಗ ಬೇಡ ತಡಿ, ಆಮೇಲೆ.
ಅದು ಗಾಳಿಗೆ
ಎಲ್ಲ.
ಗಟ್ಟಿ ತಡಿ ಚಾಚಾ ಹಚ್ತಾರ. ಅಲ್ವಮ್ಮ, ನೀನು ಮಾಮಿ ಹೆಸರು ಹೇಳಿಲ್ಲ, ಒಡಪು ಹೇಳಿಲ್ಲ, ನಾನು ಸುಮ್ ಕೊಟ್ಬಿಟ್ಟೆ.
ಬಳಗಾರ ಏನ?
ಆ
ಚಾಟ್ ಏ ಈಕಿ ಬಾ. ತಡಿ ತಡಿ ಅಕ್ಕ.
ಒಡಪು ಹೇಳ್ತಿಯಲ್ಲ ಚಾಚಿ.
ಏ, ಒಟ್ಟು ಬರಲ್ಲ ನನ್ಗೆ ತಮ್ಮ.
ಅಲ್ಬೇ, ನಾನು ನಾಳೆ ಅಲ್ಲಿ ಹೇಳ್ತೀನಿ ಬೇ, ಮದಿಗೆ ಹೊಂಟೀನಿ, ಮದಿಗೆ ಹೋಗ್ತೀನಿ ಬೇ.
ಕೇಳ ಬಂದ.
ನೀ ಹೇಳ.
ಆ ಒಡಪ್ ಬರಲ್ಲ ಬೇ.
ನನಗೂ ಬರೋದಿಲ್ಲ. ನೀ ಹೇಳ, ನಾನು ಹೇಳ್ತೇನೆ.
ನಮ್ಮವ್ ಶಾಣೆ ಬೇ. ಹಂಡೆವ್ದು ಒಂದು ಒಡಪ್ ಹೇಳ್ಬೇ ಸಾಕು.
ಏ, ಅಂಡೇದ್ ಏನ್ ಕೇಳ್ತಿ?
ಅಯ್ಯೋ, ಅದು ಒಂದ ಸಲ ಚಾಚಿ, ಅದು ಒಂದ ಸಲ ಹಂಡೆವ್ದು ಒಂದ ಸಲ
ಅಂಡೇದ್ ಕೇಳ.
ಯಾವ್ದಾರ ತಗೊಳ್ ಬಂದ.
ಹೇಳಮ್ಮ. ನನಗೆ ಕಲ್ಕೊಂಡಿನಿ ಅರ್ಧ ಅರ್ಧ. ರಾಯಚೂರು ಅಂಡೆವು, ರಾಣೆಬೆನ್ನೂರು ಬಂಡೆವು, ಇವು ಯಾಡ ಬರ್ತಾವ. ಹೇಳಮ್ಮ ಅದು.
ಯಾವ್ದದು?
ಗೊತ್ತಿಲ್ಲ ನನ್ಗೆ.
ಚಾಚಾ, ರಾಯಚೂರು ಅಂಡೆವು, ರಾಣೆಬೆನ್ನೂರು ಗೊಂಡೆವು ಅಂತಾಳ. ಹೇಳ್ ಚಾಚಿ.
ಬರೋದಿಲ್ಲ ನನ್ಗೆ.
ಹೇಳ್ದೆ.
ಹೇಳ, ನಮ್ಮ ಶಾಣೆ.
ಹೇಳೆ ಹೇಳೆ.
ಹೇಳ.
ಯಾವ್ದು ಬರ್ತದ ಅದು ಹೇಳ್ಬೇಕು ಅಜ್ಜಿ.
ಒಂದ್ ಒಂದ್ ಹೇಳೆ.
ಒಂದ್ ಹೇಳ.
ಹೇಳ್ತೇನೆ ತಮ್ಮ.
ಅಲ್ಲ,
ಹೇಳ್ತೇನೆ ಹೇಳ್ತೇನೆ ಅಂತ ಹೇಳ್ತಾಳ ಕೊಡಲ್ಲ.
ಹೇಳ್ತಾಳೆ ಹೇಳ್ತಾಳೆ.
ಹೇಳ್ತಾಳ ಆಕಿ.
ಗಂಧ ಹಚ್ಚಿ ಹೇಳ್ತಾಳ.
ಸದ್ದಲ್ಲೇ ಅನ್ಬೇಕು ನೀನು.
ಏ ಪರಾಕ್.
ಸುಮ್ಮನೆ.
ಸಲಾಮ್ ನಾನಿಗೆ ನಾನೇ ಸಲಾಮ್ ಕೊಡು ಸೇರ.
ಮೈ ಫಸ್ಟ್
ಹೇಳವ ಈಗರ.
ವಾಡ ಬೇಳೆ
ಎದಿಗೆ ಹಚ್ಬೇಕತ್ತ ಹೇಳ್ತೇನಲ್ಲೇ.
ಹೇಳ್ಬೆ, ಒಡಪ್ ಹೇಳ್ಬೆ,
ಹೇಳೆ.
ಆ?
ಒಡಪ್ ಹೇಳ್ ಚಾಚಾ.
ಕಡಕ್ ರೊಟ್ಟಿ, ಖಾರದ ಚಟ್ನಿ.
ಹಾ,
ಊಟ ಊಟ ಮಾಡಂದ್ರೆ ಶಟ್ಕೊಂಡ್ ಹೋಗಾನ ಮಾಂಸ.
ಇನ್ನೊಂದು ಬೇವ, ರಾಣೆಬೆನ್ನೂರ್ದು ಚಾಚಿ.
ಅದು ಯಾವ್ದು ಹಂಡೆ ಒಂದೇ.
ಅದನ್ನೇನ್ ತಿರ್ಗಾಬೇಕ?
ಇದು ಇದು ಒಮ್ಮೆ ಹೇಳ್ಬೇ ಚಾಚಿ.
ಬಾ ಇತ್ಲ ಬಾ.
ಚಾಚಿ, ಇದು ಒಮ್ಮೆ ಹೇಳ್ಬೇ ಚಾಚಿ. ಅದು ಒಂದು ಕಲಿತೆ, ಮಕ್ಕಳಿಗೆ ಕಲಿಸ್ಲಿಲ್ಲ ಅಂದ್ರೆ ಹೆಂಗ್ ಬೇ ಚಾಚಿ?
ಹೆಂಗಿದ್ರೆ ನಾಳೆ ಬರ್ ತಿರ್ಗಾಬೇಕು ಅದನ್ನ.
ಹೇಳವ, ನಮ್ಮವ್ ಶಾಣೆಕೆ ಅಂತ. ಖಡಕ್ ರೊಟ್ಟಿ ಏನಾಯ್ತು?
ನೀನೇ.
ಖಡಕ್ ರೊಟ್ಟಿ.
ಗುರು ಕೊಡಿ.
ಏಯ್.
ಏ
ಕಾಳ ಚಟ್ನಿ ಕಟ್ಗೆ ಹೋಗೋದು ಶೆಟ್ಕಂದ್ ಹೋಗೋದು ಮಾಂಸ ಯಾಡ ಐತಿ ಇವತ್ತು.
ಕಾಲಾಗೆ.
ರೊಕ್ಕ ತಂಬ ಇಲ್ಲಿ.
ठेर ठेर बे देती.
ಬಾಳೆಹಣ್ಣು
ಇವನಿಗೆ ಹಗ್ಗ.
ಇವತ್ತಿದ್ದೆ ಒಪ್ಪತ್ತು.
ಐ ಶಬ್ಬು, ಯಾಕೆ ಅಲ್ಲಿ ಹತ್ತಿ ಬಿಟ್ಟಲ್ಲ ಒಮ್ಮಕ್ಲೆ?
ಆಕಿ ಸಿಗಲ್ಲ.
ಅಲ್ಲ, ಆ ಉದಿನ ಕಡೆ ಹಚ್ಚಕ್ ಅಲ್ಲೇ ಹತ್ತಾಳ ಮ್ಯಾಲೆ.
ಆಕಿರೋದು ಎರಡು ಇಂಚು ಮುಂದ.
ನಾನು ಹಂಗ ಹತ್ತಿದ್ನಲ್ಲೇ ಶಬ್ಬ.
ನಿಮ್ಮಿಬ್ರಿಗೆ ನಾಲ್ ಬಡ್ಸ್ಕೊಂಡ್ ಬರ್ಬೇಕಾಗಿತ್ತು, ಬಟ್ ಬಡಿಸ್ಕೊಂಡ್ ಬಂದಿಲ್ಲ.
ತಡೆವಾ, ಈಗ ಮ್ಯಾಲ ಅದ ಉದಿನ ಕಡೆ ಹಚ್ಚಕ.
ಗಂಡನ ಹೆಸರು ಹೇಳಿ ಕೆಳಗೆ ಇಳ್ಬೇಕಂತ ನೋಡಿ ಸ್ವಲ್ಪ.
ಹೌದ್ಲೇ ಶಬ್ಬ? ಹಾ, ಹೇಳ್ತಾ ಬಿಡ ಆಕೆ. ಅಲ್ಲಿಟ್ಬಿಡ ಇದ್ರ ಮನ್. ಇಲ್ಲ ಬಾರೋ.
ಇಲ್ಲೇ ಬಾರೋ ದೇವ್ರ ಹತ್ರ. ಬಿಡು, ನನ್ನ ಆಸೆ ಈಡೇರ್ಸಿದ್ ನನ್ನ ಅರ್ಧ ನನಗ. ನೀ ಚಿಂತೆ ಮಾಡ್ಬೇಡ, ನಾ ಎಲ್ಲ ಮಾಡ್ತೀನಿ ಸುಮ್ಮನೆ ಅದ ಕದಿಗೆ.
ಏ, ಅಂದ್ರ ಏನ ನಿನ್ನ ತಮ್ಗಳೆಲ್ಲ ಚಲೋ ಅದಾರವ.
ಮಾಡ್ಲಾರ್ದಂಗ್ ತಂದಲ್ಲ, ಅಷ್ಟ ಸಾಕ್ ನನಗ.
ಎಲ್ಲ ತಮ್ಗಳು ಚಲೋ ಅದಾರ, ಸಾಕ.
ಎಲ್ರು ಹಂಗ ಅದಾರ.
ಹ್ಮ್ ಎಲ್ಲ ಅವ್ರ ದೇವ್ರ ದುಡಿಯುವಂತ ಶಕ್ತಿ ಕೊಡ್ಲಿ ಅವರಿಗೆ.
ಸಲಾಮ್ ಕೊಡ್ಬಾರ್ವ ನಾನಾಗ ಅವ್ರು.
ಏ, ಕಾಲ್ ಬೀಳ್ತಾ ತಡಿಯಪ್ಪ.
ನೀನ ತಕ್ಕ.
ಅಲ್ಲ, ನಾನೇ ನಾನೇ ಕಾಲ್.
ಈಗ ಬೀಳಿಸ್ಕ್ಯಾಮ.
ಏನ?
ಈಗ ಡೌ ಮಾಡ್ತಾಳೆ ಡೌ ರಾಣಿ ನೋಡಿಕಿ. ಅಲ್ಲ, ಈಕಿ ಡೌ ರಾಣಿ.
ಕಾಲ್ ಬೀಳಮ್ ಬಿಡ. ಅಯ್ಯ, ತಗೋ ಮಾಮ.
ಸರಿ, ಉದ್ದಕ್ ಬಿಡ್ಬೇಕು ನೀನು.
ಇವ್ನು ಒಂದ್ ಸ್ವಲ್ಪ ಬೀಳು, ಹಾ, ಹಾ, ಬೀಳು.
ಮಾಮಾರಿ ಸಲಾಮ್ ಕೊಡು.
ಏ ಅವ್ರ ಮಾವುಗಳೆಲ್ಲ ಸಲಾಮ್ ಕೊಡವ.
ಹುಲಿ ಇದ್ದಂಗ ಅದಾರ.
ಏ ಅವ್ನ್ ನೋಡ, ನನಗ್ ಬೀಳೋದಿಲ್ಲ ಏನಂತ.
ನೀನ್ ಒಳ್ಳೆ ಗಂಡಸ ಮಗನ್ ಬೀಳ್ ಮಗ.
ಬೀಳ್ತಾಳ, ಸಾವಿರದ ಒಂದ್ ಕೊಡು ಆಕಿಗೆ.
ಏ ತಾರಿ ಭಯ್ಯ.
ಕಾಲ್ ಬೀಳ್ಬಾರ್ದು ಲೆಕ್ಕಕ್ಕೆ, ಕಾಲ್ ಬೀಳಂಗಿಲ್ಲಮ್ಮ.
ಹಣೆ ಹಣೆ ಹಚ್ಚ, ಹಣೆ ಹಚ್ಚಂಗಿಲ್ಲ ತಗ ಅಷ್ಟ.
ಗಣಿ ಮಾಮಗ ದುಡ್ಡು ಮಾಮ ಕೊಡು.
ಹಣಿ ಹಚ್ಬೇಕು ಅವ್ರು ಹಳ್ಳ್ಯಾಗೆಲ್ಲ.
ಏ ಹಣೆ ಹಚ್ಚಬಾರ್ದು.
ಹಚ್ಚಲ್ಲ ಹಣೆ
ಅದ್ ಇದ್ ಮಾಡ್ಬಾರ್ದು.
ಅದ ಹಣ್ಣಾಗ ಹಿಂಗ್ ಹಣೆ ಹಚ್ಚಿದ್ರೆ ಅಷ್ಟೇ ಆಶೀರ್ವಾದ ಸಿಗ್ತಾವ ಮಾಡ್ತಾರ ಅವ್ರು.
ಗಣಿ ಮಾಮ ಕೊಡಮ್ಮ. ಈ ಕಡೆ ನೋಡ್ರಿ, ಸ್ಮೈಲ್ ಮಾಡ್ರಿ ಒಟ್ಟು.
ಕಾಲಿಗಾರ ಬೀಳ ಅವಂಗ ಇವತ್ ಮಾಡಿದ್ದಕ್ಕ.
ಅಲ್ಲಿ.
ಏ, ಅದು ತಕ್ಕ ಅದ್ರ ಜಾಸ್ತಿ ಅವು.
ಬಸ್ ಮತ್ತೆ ಮಗನೇ.
ಏ, ರೊಕ್ಕ ಅಲ್ಲ ಏನದ?
ಎರಡು ರೂಪಾಯಿ ಇದೆ.
ಇಲ್ಲಿ ನೋಡ್ರಿಪ್ಪ, ಈಗೆಲ್ಲ ಕಾರ್ಯಕ್ರಮ ಮುಗೀತ್ರಿ. ಈಗ ನಾವೆಲ್ಲ ಮನೆಯನ್ನಾರ ಅದೇವ್ರಿ. ನಮ್ಮ ಚಾಚಾ ಚಾಚಿ, ನಮ್ಮ ಮಾಮು, ನಮ್ಮ ಶಬ್ಬರು ಮನೆಯವರು ಎಲ್ಲರೂ ಅದಾರ. ಈಗ ಎಲ್ಲರಿಗೂ ಊಟ ಕೊಡೋಣ್ರಿ. ಹ್ಞೂ.